ಎಲ್ಲ ಬೆಟ್ಟ ತಪ್ಪಲು ಇದು ಆಶ್ರಯ ಇದು ನಿವೇಶನಗಳು ಕೊಟ್ಟಿರೋದು ಸುಮಾರು 25-30 ವರ್ಷ ಆಗಿದೆ ನಿವೇಶನಗಳು ಕೊಟ್ಟು. ಆದರೆ ಒಂದು ರೋಡ್ ಇಲ್ಲ, UGD ಇಲ್ಲ, ಕಾಲುವೆಗಳಿಲ್ಲ, ನೀರು ಅನುಕೂಲ ಇಲ್ಲ, ಈ ಥರ ಇದೆ. ಒಂದೇನು ಅಂತ ಹೇಳಿದ್ರೆ ಇವಾಗ ಕಾಲುವೆಗಳೆಲ್ಲನೂ ಕ್ಲೋಸ್ ಆಗಿಬಿಟ್ಟು ಎಲ್ಲ ಬಂದಾಗ್ಬಿಟ್ಟೈತೆ. ಇವಾಗ 5 ವರ್ಷ ಆಯಿತು ಕೌನ್ಸಿಲರು ಫೈರೋಜ್ ಪಾಷಾ ಅಂತ ಹೇಳ್ಬಿಟ್ಟು ಗೆಲ್ಲೋವರೆಗೂ ಬರ್ತಾರೆ, ಗೆದ್ದ ಮೇಲೆ ನಾವು ಎಲ್ಲಿ ಅಂತ ಹುಡ್ಕೊಂಡು ಹೋಗ್ಬೇಕು, ಆ ಥರ ಆಗ್ತಾ ಇದೆ. ಆಮೇಲೆ ಇಟ್ಕೊಂಡಿದೆ ರೋಡ್ಗೆ ಯಾರೋ ಹಳೆ ಮಣ್ಣು ತಂದು ಹಾಕ್ತಾರೆ, ಆ ಹಳೆ ಮಣ್ಣು ಹಾಕ್ತಾರೆ, ಕೆಸರಾಗ್ಬಿಟ್ಟು ಜನ ಓಡಾಡೋಕೆ ಕೂಡ ಆಗೋದಿಲ್ಲ, ಈ ಥರ ಇದೆ ಸರ್. ರೋಡ್ಗಳಿಲ್ಲ, ನೀರು ಅನುಕೂಲ ಇಲ್ಲ, UGD ಇಲ್ಲ, ಕಾಲುವೆಗಳಿಲ್ಲ, ಎಲ್ಲ ನೀರಲ್ಲೇ ಕೆಸರಲ್ಲೂ ನಾವು ಓಡಾಡ್ತಾ ಇರಬೇಕು, ಈ ಥರ ಆಗಿದೆ 5 ವರ್ಷದಿಂದ. ಇವಾಗ 30 ವರ್ಷದಿಂದ ಹಿಂಗೆ ನಾವು ಅನುಭವಿಸ್ತಾ ಇದ್ದೀರಿ. ಆದರೆ ಆ ಕೌನ್ಸಿಲರ್ ಬರ್ತಾರೆ, ಈ ಕೌನ್ಸಿಲರ್ ಬರ್ತಾರೆ ಅಂತ ಒಬ್ಬರು ಮಾಡ್ಕೊಡ್ತಾ ಇಲ್ಲ. ಈ ಥರ ನಡೀತಾ ಇದೆ ಸರ್ ಕೆಲಸ ಇಲ್ಲಿ. ದಯವಿಟ್ಟು ಎಲ್ಲ ಏನೋ ಎಲ್ಲ ಸೇರಿ ಮಾಡಿಕೊಟ್ರೆ ನಮಗೆ ಅನುಕೂಲ ಆಗುತ್ತೆ.
ನಗರಸಭೆ ಅಧಿಕಾರಿಗಳಿಗೆ ಏನಾರ ತಿಳಿಸಿದ್ದೀರಾ?
ಸರ್, ನಾವು ಆಲ್ರೆಡಿ ಎಲ್ಲ ನೋಟಿಸ್ ಕೊಟ್ಟಿದ್ದೀರಿ, DC office ಕೊಟ್ಟಿದ್ದೀರಿ, ನಗರಸಭೆ ಅವ್ರಿಗೆ ಕೊಟ್ಟಿದ್ದೀರಿ, ತಹಸೀಲ್ದಾರ್ ಕೊಟ್ಟಿದ್ದೀರಿ, ಆಮೇಲೆ KUDAಗೆ ಅಲ್ಲಿ ಕೊಟ್ಟಿದ್ದೀರಿ, ಜಿಲ್ಲಾ ಪಂಚಾಯತ್ಗೂ ಕೊಟ್ಟಿದ್ದೀರಿ. ಎಲ್ಲ ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ ಸರ್.
ಏನು ಹೇಳು?
ಸುಮಾರು ವರ್ಷ ಆಗಿದೆ ಕೊಟ್ಟು ನಾವು.
ಕೌನ್ಸಿಲರ್ ಯಾರು ಈ ಭಾಗದಲ್ಲಿ?
ಈಗ ಫೈರೋಜ್ ಪಾಷಾ ಅಂತ ಹೇಳ್ಬಿಟ್ಟು.
ಅವ್ರೇನು ಸಮಸ್ಯೆಗಳು ಬಂದು ನೋಡಲ್ವಾ?
ಎಲ್ಲಿ ಸರ್, ಅವು ಗೆದ್ದು ಹೋಗಿದೆ ಅಷ್ಟೇ, ಈ ಕಡೆ ತಿರುಗಿ ನೋಡೋದಿಲ್ಲ, ಆ ಥರ ಮಾಡ್ತಾ ಇದ್ದಾರೆ ಸರ್.
ನೀವೇನು ಫೋನ್ ಮಾಡಿ ಏನೋ ಕೇಳಿಲ್ವಾ?
ಫೋನ್ ಮಾಡಿದ್ರೆ ಫೋನ್ ತೆಗೆಯೋದಿಲ್ಲ, ಶಾಬಾಸ ಅಂತ ಹೇಳ್ಬಿಟ್ಟು ಅವ್ರಿಗೆ ಕಳಿಸ್ತಾರೆ, ಅವ್ರು ಬಂದು ನೋಡ್ಕೊಂಡು ಹೋಗ್ತಾರೆ ಅಷ್ಟೇ.
ಮುಂದೆ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಸರ್, ಇದು ರೋಡ್ಗಳು ಕ್ಲಿಯರ್ ಆಗ್ಬೇಕು ನಮಗೆ, ಕಾಲುವೆಗಳು ನೀರಿಗೆ ಏನಾದರೂ ಪೈಪ್ ಆಗ್ಬೇಕಿದು. ಇವಾಗ ಹಂಗೆ ಮಣ್ಣು ಹಾಕ್ತಾರೆ, ಕೊಚ್ಕೊಂಡು ಹೋಗ್ತಾ ಇರುತ್ತೆ, ಮಳೆ ಬಂದರೆ ಎಲ್ಲ ಕೊಚ್ಕೊಂಡು ಕೆರೆಗೆ ಹೋಗ್ಬಿಡುತ್ತೆ, ಮತ್ತೆ ಅದೇ ರಾಗ ಅದೇ ಹಾಡು ಹಿಂಗಾಗ್ಬಿಟ್ಟಿದೆ ಇಲ್ಲಿ.
ಇನ್ನೇನು 2 ತಿಂಗಳಿದೆ, 3 ತಿಂಗಳಿದೆ, ಎಲೆಕ್ಷನ್ ಬರುತ್ತೆ. ಈ ಟೈಮಲ್ಲಿ ಅವರು ಮಾಡ್ತಾರಾ?
ಎಲ್ಲಿ ಸರ್ ಮಾಡ್ತಾರೆ? ಯಾರು ಮಾಡೋಕೆ ತಯಾರಿಲ್ಲಲ್ಲ ಬಂದು. ಈ ಥರ ಇದೆ. ಇನ್ನು 5 ವರ್ಷನೇ ಮಾಡಿಲ್ಲ ಅಂದರೆ ಇನ್ನು 2 ತಿಂಗಳಲ್ಲಿ ಏನು ಮಾಡ್ತಾರೆ ಸರ್ ಇಲ್ಲಿ? ಈ ಥರ ಇದೆ.
ಮತ್ತೆ ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಖಲೀಲ್ ಸಾಬ್ ಅಂತ ಹೇಳ್ಬಿಟ್ಟು.